ನಮಸ್ತೆ ಗೆಳೆಯರೇ, ನನ್ನ ಹೆಸರು ನುಸ್ರತ್ ಆರ್ ಸೋನಿ ಖಾನ್. ನಾ ಮೂಲತಃ ಮುಸ್ಲಿಂ ವಂಶದವಳಾಗಿದ್ದೇನೆ. ಮೊದಲು ನಾನು ಎಲ್ಲರಿಗೂ ಕ್ರಿಸ್ಮಸ್ ಹಬ್ಬಕ್ಕೆ ಶುಭಾಶಯನ್ನು ಕೋರುತ್ತೇನೆ. ನನಗೆ ಕ್ರಿಸ್ಮಸ್ ಅಂದರೆ ಬಹಳ ಇಷ್ಟ. ಏಕೆಂದರೆ ನಾನು ಓದಿದ್ದು ಪ್ರೆಸೆಂಟೇಷನ್ ಸ್ಕೂಲಲ್ಲಿ. 1ನೇತೆಯಿಂದ 10ನೇತೆವರೆಗೆ ನಾನು ಪ್ರೆಸೆಂಟೇಷನ್ ಸ್ಕೂಲಲ್ಲಿ ಅಭ್ಯಾಸ ಮಾಡಿದ್ದೇನೆ. ಆಮೇಲೆ ನನಗೆ ಅಲ್ಲಿ ಆಚರಿಸುತ್ತಿರುವ ಕ್ರಿಸ್ಮಸ್ ಹಬ್ಬದ ಇಷ್ಟು ಇಷ್ಟವಾಗಿತ್ತು ಅಂದರೆ, ಕ್ರಿಸ್ಮಸ್ ಹಬ್ಬ ಯಾವಾಗ ಬರುತ್ತೆ ಅಂತ ನಾವೆಲ್ಲರೂ ಕ್ರಿಸ್ಮಸ್ ಹಬ್ಬದ ವೇಟ್ ಮಾಡ್ತಾಯಿದ್ವಿ. ಅದಕ್ಕೆ ಕ್ರಿಸ್ಮಸ್ ಹಬ್ಬ ಅಂದರೆ ನಮಗೆ ತಲೆಯಲ್ಲಿ ಬರೋದು ಕ್ರಿಸ್ಮಸ್ ಟ್ರೀ ಅಲಂಕಾರ, ಉಡುಗೊರೆಗಳು, ತಿಂಡಿಗಳು ಮತ್ತು ಅಲಂಕೃತವಾದ ಸುಸಜ್ಜಿತವಾದ ಚರ್ಚ್ಗಳು. ಆದರೆ ನಾವು ಈ ಹಬ್ಬ ಮಾಡುವ ಹಬ್ಬವನ್ನು ನಾವು ಆಚರಿಸುವ ಉದ್ದೇಶವೇನು? ನಮಗೆ ಒಂದು ಸಂದೇಶಗಳನ್ನು ಕೊಟ್ಟಿದ್ದಾರೆ ಯೇಸು ಕ್ರಿಸ್ತರು. ಆ ಯೇಸು ಕ್ರಿಸ್ತರು ಈ ಸಮಾಜದಲ್ಲಿ ಒಳ್ಳೆತನವಿಲ್ಲದ, ವಿಶ್ವಾಸವಿಲ್ಲದ ಮತ್ತು ಪ್ರೀತಿ ಇಲ್ಲದ, ಕರುಣೆ ಇಲ್ಲದ ಈಗಿನ ಸಮಾಜವನ್ನು ನಾವು ಬದಲಾಯಿಸಬೇಕಾಗಿದೆ. ಆ ಬದಲಾಯಿಸಲು ನಾವು ಯೇಸು ಕ್ರಿಸ್ತನು ನೀಡಿದ ಕೆಲವೊಂದು ಅಂಶಗಳ ಮೇಲೆ ನಡೆದುಕೊಂಡರೆ ಇದು ಖಂಡಿತವಾಗಿಯೂ ಸಾಧ್ಯವಾಗಿದೆ. ಯೇಸು ಕ್ರಿಸ್ತನು ತನ್ನ ಜೀವಿತಾವಧಿಯಲ್ಲಿ ಜನರಿಗೆ ಒಳ್ಳೆಯತನದ ಮತ್ತು ಮಾರ್ಗದರ್ಶಕ ಮೂಲವಾಗಿರುವ ಅನೇಕ ವಿಷಯಗಳನ್ನು ಹೇಳಿದ್ದಾರೆ. ಅದರಲ್ಲಿ ಅವರು ಪ್ರೀತಿ ಮತ್ತು ಕ್ಷಮೆಯನ್ನು ಹೇಳಿದ್ದಾರೆ. ಪ್ರೀತಿ ಮತ್ತು ಕ್ಷಮೆ ಇದೇನು? ಪ್ರೀತಿ ಪ್ರತಿಯೊಂದು ದೇವರು ಸೃಷ್ಟಿಸಿದ ಪ್ರತಿಯೊಂದು ಜೀವಿಗೆ ನಾವು ಪ್ರೀತಿಸಬೇಕು. ಅದು ಬಡವರಾಗಲಿ, ಸಾಹುಕಾರರಾಗಲಿ, ಒಂದು ಸಣ್ಣ ಜೀವಿಯೇ ಆಗಲಿ, ಪ್ರತಿಯೊಬ್ಬರಿಗೂ ನಾವು ಪ್ರೀತಿಸಬೇಕು, ಕ್ಷಮೆಯನ್ನು ಯಾಚಿಸಬೇಕು. ಇದರ ಅರ್ಥವೇನೆಂದರೆ, ಅವರು ತಪ್ಪಾಗುವುದು ಸಹಜ ಮನುಷ್ಯನಿಂದ, ಆದರೆ ನಾವು ಅವರಿಗೆ ಕ್ಷಮೆಯನ್ನು ನೀಡಬೇಕು, ಪ್ರತಿಯೊಂದಕ್ಕೂ ಕ್ಷಮೆಯನ್ನು ನೀಡಬೇಕು. ಹಾಗಾಗಿಯೇ ಅವರು ಶಿಲುಬೆಗೆ ಏರಿಸಿದರು, ಆ ಜನರಿಗೆ ಅವರು ಕ್ಷಮೆಯನ್ನು ಯಾಚಿಸಿದರು. ಆ ಥರ ನಾವು ಎಲ್ಲರಿಗೂ ಕ್ಷಮೆಯನ್ನು ಕೊಡಬೇಕೆಂದು ಅವರು ಒಂದು ಸಂದೇಶವನ್ನು ನೀಡಿದ್ದಾರೆ. ಸತ್ಯದ ಮತ್ತು ನ್ಯಾಯದ ಬಗ್ಗೆ ಅವರು ಒತ್ತನ್ನು ಕೊಟ್ಟರು. ಸತ್ಯವನ್ನು ಮಾತಾಡಬೇಕು, ನ್ಯಾಯವನ್ನು ಮಾತಾಡಬೇಕು. ಸತ್ಯವು ನಿಮ್ಮನ್ನು ಮುಕ್ತಗೊಳಿಸುತ್ತದೆ, ನಿಮಗೆ ಮುಕ್ತಿಯನ್ನು ನೀಡುತ್ತದೆ ಎಂದು ಅವರು ಹೇಳಿದರು. ಕರುಣೆಯ ಬಗ್ಗೆ ಅವರು ಯಾವಾಗಲೂ, ಯಾಕಂದರೆ ಅವರು ಸ್ವತಃ ಜೀವಿಗಳ ಮೇಲೆ ಕರುಣೆಯನ್ನು ದಯಪಾಲಿಸುತ್ತಾ ಇದ್ದರು. ಆದ್ದರಿಂದ ನಾವು ದೇವರು ಸೃಷ್ಟಿಸಿದ್ದ ಪ್ರತಿಯೊಂದು ಸಣ್ಣ ದೊಡ್ಡ ಪ್ರತಿಯೊಂದು ಜೀವಿಯ ಮೇಲೆ ಕರುಣೆಯನ್ನು ದಯಪಾಲಿಸಬೇಕು. ಪ್ರಾರ್ಥನೆ ಮತ್ತು ನಂಬಿಕೆ, ಪ್ರಾರ್ಥನೆ ಮಾಡಬೇಕು, ನಂಬಿಕೆಯಿಂದ ಪ್ರಾರ್ಥನೆ ಮಾಡಬೇಕು. ನಾವು ನಂಬಿಕೆಯಿಂದ ಪ್ರಾರ್ಥನೆ ಮಾಡಿದಾಗ ಮಾತ್ರನೇ ನಮ್ಮ ಎಲ್ಲ ನೀವು ಏನು ಬಯಸುತ್ತೀರಾ ನಾವು ಅದನ್ನು ಕೊಡಲ್ಪಡುವುದು ಎಂದು ಅವರು ಹೇಳಿದರು. ಭರವಸೆ ಮತ್ತು ಶಾಂತಿಯ ಬಗ್ಗೆ ಮಾತಾಡಿದರು. ಪ್ರತಿಯೊಂದು ಜೀವಿಯ ಮೇಲೆ ಭರವಸೆ ಇಡಬೇಕು, ಭಗವಂತನ ಮೇಲೆ ಭರವಸೆ ಇಡಬೇಕು ಮತ್ತು ಶಾಂತಿಯನ್ನು ಯಾವಾಗಲೂ ಸೃಷ್ಟಿಸಬೇಕು. ಶಾಂತಿಯನ್ನು ಸೃಷ್ಟಿಸಬೇಕು ಅಂದರೆ ಪ್ರತಿಯೊಬ್ಬರಿಗೂ ನಾವು ಅವರಿಗೆ ಸಲ್ಲಬೇಕಾದ ಗೌರವವನ್ನು ನೀಡಬೇಕು, ಸಲ್ಲಬೇಕಾದ ನ್ಯಾಯವನ್ನು ಕೊಡಬೇಕು. ಅವರು ಹೇಳಿದ್ದಾರೆ, ಶಾಂತಿಯನ್ನು ನಿಮಗೆ, ನನ್ನ ಶಾಂತಿಯನ್ನು ನಾನು ನಿಮಗೆ ಬಿಟ್ಟು ಹೋಗ್ತಾ ಇದ್ದೇನೆ, ಬಿಟ್ಟು ಹೋಗುತ್ತಿದ್ದೇನೆ ಎಂದು ಈ ಸಂದೇಶಗಳನ್ನು ಸಾರಿದರು. ನಾವು ಅವರು ಹೇಳಿದ ಕೆಲವೊಂದು ಸಂದೇಶಗಳ ಮೇಲೆ ಫಾಲೋ ಮಾಡಿದರೆ, ಪ್ರಯತ್ನ ಪಟ್ಟರೂ ಸಹ ಇದು ಒಳ್ಳೆಯ ಸಮಾಜ ಆಗಬಹುದು ಮತ್ತು ಒಳ್ಳೆಯ ಮತ್ತು ಪ್ರೀತಿಯ ಸಮಾಜ ಆಗಬಹುದೆಂದು ಇದು ನನ್ನ ಒಪಿನಿಯನ್ ಆಗಿದೆ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.